ವಾದಿರಾಜರು ಹೇಳ್ತಾರೆ, ನೀವು ನಿಮ್ಮ ದುಃಖವನ್ನು ಸಜ್ಜನರಿಗೆ ಹಂಚಬೇಡಿ. ಸುಖ ಇದ್ರೆ ಹಂಚಿ, ಒಳಿತಿದ್ರೆ ಹಂಚಿ, ಒಳ್ಳೇದು ಹಂಚಿ, ಕೆಟ್ಟದ್ದನ್ನು ನೀವು ಮಾತ್ರ ಅನುಭವಿಸ್ಬಿಡಿ. ಸ್ವಾಮಿ, ಯಾವುದೋ ಜನ್ಮದ ಪ್ರಾರಬ್ಧ ಕರ್ಮ ನಾನೇ ಅನುಭವಿಸ್ತೀನಿ ಅಂತ. ನಮ್ಮ ದುರ್ಬುದ್ಧಿ ಏನಂದ್ರೆ ದುಃಖವನ್ನು ಹಂಚುವ ಪ್ರಯತ್ನ ಮಾಡ್ತೀವಿ, ಒಳ್ಳೇದಿದ್ರೆ ನಾವೊಬ್ಬರೇ ಯಾರಿಗೂ ತೋರಿಸದ ಹಾಗೆ ಅನುಭವಿಸ್ಬಿಡ್ತೀವಿ. ಅದು ಮಾಡಬಾರ್ದು. ಸಜ್ಜನರಿಗೆ ದುಃಖವನ್ನು ಕೊಟ್ಟ ಕಾರಣ, ನೀವು ಸಜ್ಜನರಂದ್ರೆ ಹುಡುಕೊಂಡು ಹೋಗ್ಬೇಕಾದ್ದಿಲ್ಲ. ನಿಮ್ಮ ಮನೆಯಲ್ಲಿರುವಂಥ ತಂದೆ ತಾಯಿಗಳು, ಹಿರಿಯರು, ದೊಡ್ಡವರು, ಗುರುಗಳು, ಅವರಿಗೆ ದುಃಖ ಬರುವ ಹಾಗೆ ಮಾಡಿದ್ರೆ ಸಾಕು, ಅದರ ಫಲವನ್ನು ಒಂದಲ್ಲ ಒಂದಿನ ನಾವೇ ಉಣ್ಬೇಕಿದೆ, ಮತ್ತೆ ಯಾರೂ ಉಣ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಹರಿಭಕ್ತರೋ, ಯಾರು ಗುರುಭಕ್ತರೋ, ಯಾರು ದೈವ ಭಕ್ತರೋ, ಯಾರು ಹಿರಿಯರೋ, ಅವರ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ನಡ್ಕೊಳ್ಬೇಕು. ನೀವೇನಾದರೂ ಅವರ ಹೃದಯಕ್ಕೆ ನೋವಾಗುವಂತೆ ನಿಮ್ಮ ಬಿಹೇವಿಯರ್ ಇದ್ರೆ ಸಾಕು, ನಿಮ್ಮ ನಡವಳಿಕೆ ಇದ್ರೆ ಸಾಕು, ಭಗವಂತ ಅದನ್ನ ನೋಡ್ತಾ ಇರ್ತಾನಂತ. ಯಾವತ್ತೋ ಒಂದಿನ ಅದನ್ನು ತಿರುಗಿಸಿ ನಮಗೆ ಕೊಡ್ತಾನಂತ. ಎಚ್ಚೆತ್ತು ಇರು ಕಂಡ್ಯ ಮನವೇ ಅಂತಾರೆ ದಾಸರು. ಬಹಳ ಎಚ್ಚರಿಕೆಯಿಂದ ಇರಬೇಕು. ಸಾಧೂನಾಂ ಹೃದಯಾರ್ತಿ ದಾನ ಫಲಿತಂ ಕ್ಲೇಶಂ ಪ್ರಪನ್ನ ಕ್ಷಿತೌ. ಇಡೀ ಜೀವನದ ಉದ್ದಕ್ಕೂ ಅನೇಕ ಸಂಕಟಗಳು ನಮಗೆ ಬರುತ್ತೆ, ಏನೆಲ್ಲ ತಾಪತ್ರಯಗಳು ಬರುತ್ತೆ, ಏನೆಲ್ಲ ತೊಂದರೆಗಳು ಬರುತ್ತೆ. ಇದಕ್ಕೆಲ್ಲ ಏನ್ ಕಾರಣ? ಹುಡುಕ್ತಾ ಹೋದರೆ ಕಾರಣ ಸಿಗಲ್ಲ, ಬರೀ ದುಃಖ ದುಃಖ ದುಃಖ. ದಾಸರು ಹೇಳ್ತಾರೆ, ಜೀವನದಲ್ಲಿ ನಾವು ಅನುಭವಿಸಬಹುದಾದ ಎಲ್ಲ ದುಃಖಕ್ಕೆ, ಕಷ್ಟಕ್ಕೆ, ತೊಂದರೆ, ತಾಪತ್ರಯಕ್ಕೆ ಒಂದೇ ಕಾರಣ ಅಂತ. ಅದೇನೆಂದ್ರೆ ತಂದೆ ತಾಯಿಗಳನ್ನ ಗೋಳೈಕೊಂಡಿದ್ದು, ನಮ್ಮ ಗುರುಗಳನ್ನ, ಹಿರಿಯರನ್ನ ಗೋಳೈಕೊಂಡಿದ್ದು, ನಮ್ಮ ಹಿರಿಯರ ಕಣ್ಣಲ್ಲಿ ನೀರು ತರಿಸಿದ್ದು, ಅದೆಲ್ಲದಕ್ಕೂ ಕಾರಣ. ತಂದೆ ತಾಯಿಗಳ ಸೇವೆ ಒಂದು ದಿನ ಮಾಡಲಿಲ್ಲ, ಮಂದ ಭಾಗ್ಯಗೆ ಬವಣೆ ತಪ್ಪಲಿಲ್ಲ. ಇಡೀ ಜೀವನದ ಉದ್ದಕ್ಕೂ ನಾವು ಅನುಭವಿಸುವ ಎಲ್ಲ ತಾಪತ್ರಯಗಳ ಮೂಲ ಏನಂದ್ರೆ ನಮಗಿಂತ ಹಿರಿಯರಾದ ಗುರುಗಳಾದ ಸಜ್ಜನರ ಹೃದಯಕ್ಕೆ ದುಃಖವನ್ನು ಕೊಟ್ಟದ್ದೇ. ಕ್ಲೇಶಂ ಪ್ರಪನ್ನ ಕ್ಷಿತೌ, ದುಃಖವನ್ನು ಪಡ್ತಾ ಭೂಮಿಗೆ ಬಿದ್ದ ತೃಣಾವರ್ತ. ಕಾರಣ, ಸಜ್ಜನರ ಕಣ್ಣಿಗೆ ಮಣ್ಣೆರಚಿದ, ಅವರಿಗೆ ದೇವರು ಮಾಯ ಆದಾಗ ದುಃಖ ಆಯಿತು. ಅವನು ಭೂಮಿಗೆ ಬಿದ್ದ, ದುಃಖ ಪಡ್ತಾ ಭೂಮಿಗೆ ಬಿದ್ದ. ಎಲ್ಲಿ ಬಿದ್ದ ಭೂಮಿಗೆ? ಎಲ್ಲಿ ಬಿದ್ದ ಗೊತ್ತಾ? ದೊಡ್ಡ ಬಂಡೆ ಕಲ್ ಮೇಲೆ ಬಿದ್ದಂತ. ಏನೋ ಮರಳಿನ ಗುಡ್ಡೆ ಮೇಲೆ ಬಿದ್ದಿದ್ರೆ ಸಾಯ್ತಿರ್ಲಿಲ್ಲ, ಬಂಡೆ ಕಲ್ ಮೇಲೆ ಬಿದ್ದ. ಆ ಬಂಡೆ ಕಲ್ ಮೇಲೆ ಬಿದ್ದದ್ದಕ್ಕೆ ಅವನ ದೇಹ ಚೂರ್ ಚೂರ್ ಆಯ್ತಂತ. ಅಲ್ಲ, ಬಂಡೆ ಕಲ್ ಮೇಲೆ ಯಾಕೆ ಬಿದ್ದ? ಅವನು ಬೀಳಲಿಲ್ಲ, ದೇವರು ಅಲ್ಲೇ ಬೀಳಿಸ್ದ. ಯಾಕಲ್ಲಿ ಬೀಳಿಸ್ದ? ರಾಜರು ಹೇಳ್ತಾರೆ, ಮಾತುಹು ಪಾತಕರಃ ಪರಸ್ಯ ಸಬಲಃ ಪಾಷಾಣ ಪೃಷ್ಠೆ ಪತತ್.
ಯಾಕಂದ್ರೆ ಯಶೋದೆಯನ್ನ ದಬ್ಬಿ ಬಿಟ್ನಂತ ಅವನು. ಆ ಕೃಷ್ಣನ್ ಹೊತ್ಕೊಂಡೋಗೋ ಬರದಲ್ಲಿ ತೊಡೆ ಮೇಲೆ ಮಲಗಿಸ್ಕೊಂಡಿದ್ಲು ಯಶೋದೆ. ತೃಣಾವರ್ತ ಬಂದು ಯಶೋದೆಯನ್ನ ಕೆಳಕ್ಕೆ ನೆಲಕ್ಕೆ ತಳ್ಳಿ ಆ ಮಗುವನ್ನು ಎತ್ಕೊಂಡು ಹೋದ. ಆ ಅಮ್ಮನ ಗೋಳೆ ಕೊಂಡಲ್ಲ, ಅದಕ್ಕೆ ಭಗವಂತನಿಗೆ ಸಿಟ್ಟು ಬಂತಂತೆ. ನಮ್ಮಮ್ಮನ ಗೋಳೆ ಕೋತಿಯ, ಹಾಗಾದ್ರೆ ನಿನ್ ಕಲ್ ಮೇಲೆ ಎತ್ತಾಕ್ತೀನಿ ಅಂತ ದೊಡ್ಡ ಪಾಷಾಣದ ಮೇಲೆ, ಕಲ್ಲಿನ ಬಂಡೆಯ ಮೇಲೆ ಅವನ್ನ ಎತ್ತಾಕದ್ನಂತ. ಹಾಗಾದ್ರೆ ತಾಯಿಗೆ ದುಃಖ ಕೊಟ್ರೆ ದೇವರು ಆ ತಾಯಿ ಒಳಗೆ ಇದ್ದು ನಮ್ಮನ್ನು ನೋಡ್ಕೊಳ್ತಾ ಇರ್ತಾನೆ, ನಮ್ಮನ್ನು ನೋಡ್ತಾ ಇರ್ತಾನೆ. ನಾವು ಮಾಡುವ ಪ್ರತಿ ಕ್ಷಣ ಪ್ರತಿ ಕರ್ಮದ ಸಾಕ್ಷಿ ದೇವತೆ ಭಗವಂತ. ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ, ಎಲ್ಲರ ಒಳಗೆ ತಾನಿಪ್ಪ. ತಾಯಿಯ ಒಳಗೆ, ತಂದೆಯ ಒಳಗೆ, ಗುರುಗಳ ಒಳಗೆ, ಹಿರಿಯರ ಒಳಗೆ ಆ ಭಗವಂತ ಇದ್ದು ನಾವು ಮಾಡುವ ಸಕಲ ಕರ್ಮಗಳನ್ನು ನೋಡ್ತಾ ಇರ್ತಾನ. ಸಮಯ ಬಂದಾಗ ಅದಕ್ಕೆ ಸರಿಯಾಗಿ ಫಲವನ್ನು ಕೊಡ್ತಾನಂತ. ಮಾತು ಪಾತಕರಹ, ತನ್ನ ತಾಯಿಗೆ ನೋವನ್ನು ಉಂಟು ಮಾಡಿದ ಈ ತೃಣಾವರ್ತನನ್ನ ಕಲ್ ಬಂಡೆ ಮೇಲೆ ಹಾಕ್ಬಿಟ್ನಂತ. ನಮ್ಮನ್ನ ಕಲ್ ಬಂಡೆ ಮೇಲೆ ಹಾಕಲ್ಲ, ಕಲ್ಲುಗಳ ಮಳೆಯನ್ನೇ, ಕಷ್ಟದ ಮಳೆಯನ್ನೇ ತಲೆಯ ಮೇಲೆ ಸುರಿಸ್ಬಿಡ್ತಾನೆ. ಕೆಲವು ಸತಿ ತೊಂದರೆ ತಾಪತ್ರಯ ಬಂದ್ರೆ ಒಂದೊಂದು ಬರಲ್ಲ, ಗುಂಪು ಗುಂಪಾಗಿ ಬರುತ್ತೆ. ಆ ಗುಂಪು ಗುಂಪಾಗಿ ಕಷ್ಟಗಳು ಬರಲಿಕ್ಕೆ ಕಾರಣ ಗುಂಪು ಗುಂಪಾಗಿ ದೊಡ್ಡವರಿಗೆ ನಾವು ಮಾಡಿದಂತಹ ದ್ರೋಹ, ಅದು ಕಾರಣ ಆಗತ್ತೆ. ಅದರಿಂದ ಹಾಗೆ ಮಾಡಬಾರ್ದು ಅನ್ನುವ ಕಥೆಯನ್ನ ಇದರಿಂದ ತಿಳಿಸ್ತಾರೆ. ಇಷ್ಟೆಲ್ಲ ಆದಮೇಲೆ ಆ ಮಗು ಅದಕ್ಕೇನಾಗ್ಲಿಲ್ಲ, ಅವನ ಅನಾಯಾಸವಾಗಿ ಬಂದು ಇಳಿದ ಕೃಷ್ಣ. ನಂದಗೋಪ ಬಂದ, ನೋಡ್ತಾ ಇದ್ದಾನೆ, ಹೆಂಡ್ತಿಗೆ ಬೈದ, ನಿಂಗೆ ಬುದ್ಧಿ ಇಲ್ಲ, ಮಗುನ ಹೊರಗೆ ಕರ್ಕೊಂಡು ಹೋಗ್ತೀಯ, ಒಳಗೆ ಕುಡಿಸ್ಕೊಳ್ಬೇಕು ಅಂತ. ಅವತ್ತಿಂದ ಅವಳು ಹೊರಗೆ ಬರೋದು ಬಿಟ್ಲು, ಒಳಗೆ ಕೃಷ್ಣನನ್ನ ಕುಡಿಸ್ಬೇಕು, ಒಳಗೆ ಏನಾದರೂ ಮಾಡಿ ಮಲಗಿಸ್ಬೇಕು ಅಂಥೇಳಿ ಒಳ್ಳೆ ಬಂಗಾರದ ತೊಟ್ಲು. ಭಗವಂತ ಮಗುವಾಗಿ ಬಂದಾಗ ಲಕ್ಷ್ಮೀದೇವಿ ಅಲ್ಲೇ ತಾಂಡವಾಡ್ತಾ ಇದ್ದಾಳೆ. ಕಿಂಕಾಪಿನ ವಸ್ತ್ರ, ಬಂಗಾರದ ತೊಟ್ಲು, ಹವಳದ ಸರಪಳಿ ಎಲ್ಲ ಹಾಕಿ ಕೃಷ್ಣನ ಒಳಗೆ ಹಾಕಿ ಆ ತೂಗ್ತಾ ಇದ್ದಾಳಂತೆ. ಆಲೋಲ ಹೈಮ ವರದಾಮವತೀಂ ವಿತಾನ ಜಾಲಾವಲಂಬಿ ಶುಭ ಮೌಕ್ತಿಕ ರಮ್ಯ ಮಾಲಾಂ. ತೊಟ್ಟಲಿಗೆ ಮುತ್ತಿನ ಮಾಲೆಯನ್ನೇ ಇಳಿಬಿಟ್ಟಿದ್ಲಂತೆ. ದೋಲಾಂ ವಿದಾಯ ತದುಪರಿಯದಿರೋಪ್ಯ ಬಾಲಂ ಸಾಲೋಕ್ಯ ಸೌಖ್ಯ ಮಲಭಿಷ್ಟ ಹೃದಯ ಶೋಧ. ಭಗವಂತ ತನ್ನ ಭಕ್ತರಿಗೆ ಮೋಕ್ಷವನ್ನು ಕೊಡುವಾಗ ನಾಲ್ಕು ಬಗೆಯ ಇದೆಯಂತೆ. ಸಾರೋಪ್ಯ, ಸಾಮೀಪ್ಯ, ಸಾಲೋಕ್ಯ, ಸಾಯುಜ್ಯ ಅಂತ.
ಒಂದಕ್ಕಿಂತ ಒಂದರಲ್ಲಿ ಭಾರೀ ಆನಂದ. ಅದರಲ್ಲಿ ಒಂದು ಆನಂದ ಸಾಲೋಕ್ಯ ಅಂತ. ದೇವರು ಇರುವ ಲೋಕದಲ್ಲೇ ಆ ವ್ಯಕ್ತಿ ಇರುವ ಹಾಗೆ ಭಗವಂತ ಅನುಗ್ರಹ ಮಾಡ್ತಾನಲ್ಲ, ಅದಕ್ಕೆ ಸಾಲೋಕ್ಯ ಅಂತ ಕರೀತಾರೆ. ಈ ಯಶೋದೆ ಕೃಷ್ಣನನ್ನ ತೊಟ್ಲಲ್ಲಿ ಹಾಕಿ ತೂಗ್ತಾ ಕೃಷ್ಣನ್ ನೋಡ್ತಾ ಇದ್ರೆ, ಸಾಲೋಕ್ಯ ಅನ್ನುವ ಮೋಕ್ಷದಲ್ಲಿ ಮುಕ್ತರು ಯಾವ ಆನಂದವನ್ನ ಅನುಭವಿಸ್ಬೋದು ಅದವಳು ಭೂಲೋಕದಲ್ಲೇ ಅನುಭವಿಸ್ತಾ ಇದ್ದಾಳೆ. ಯಾಕೆಂದ್ರೆ ವೈಕುಂಠಕ್ಕೆ ಅಧಿಪತಿಯಾದ ಕೃಷ್ಣ ಎದುರಿಗೆ ತೊಟ್ಲ ಮೇಲೆ ಮಲಗಿದ್ದಾನೆ, ಯಾರಿಗುಂಟು ಯಾರಿಗಿಲ್ಲ. ಬಂಗಾರದ ಸರಪಳಿ, ತೊಟ್ಟಲಿನ ಮೇಲ್ಗಟ್ಟಿನಲ್ಲಿ ಮುತ್ತಿನ ಮಾಲೆ, ಅದಕ್ಕೆ ರಮ್ಯವಾದ ಪರದೆ, ಆ ತೊಟ್ಟಿಲನ್ನ ಕೃಷ್ಣ ಅದರ ಮೇಲೆ ಅವನನ್ನು ಮಲಗಿಸಿ ಯಶೋಧಾದೇವಿ ತೂಗ್ತಾ ಇದ್ದಾಳಂತೆ. ದೊಲಾ ವಿಲಾಸ ಚಲಿತಾಲಕ ಶೋಭಿಪಾಲಂ. ಆ ತೊಟ್ಲನ್ನ ಎಳೆಯುವಾಗ ಕೃಷ್ಣನ ಮುಖದ ಮೇಲೆ ಗುಂಗುರು ಗುಂಗುರು ಕೂದಲು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಹೋಗ್ತಿತ್ತಂತೆ. ಎಂಥ ಅದ್ಭುತವಾದ ಕೂದಲು ಕೃಷ್ಣಂದು ಅಂದರೆ, ನಮ್ ನಿಮ್ ಕೂದಲು ಥರ ಕೃಷ್ಣನ್ ಕೂದಲಲ್ಲ ಅದು. ನಮ್ಮ ಕೂದಲು ಕಟ್ಟಾದ್ರೆ ಹೋಯ್ತು, ಕೃಷ್ಣನ್ ಕೂದಲು ಕಟ್ ಮಾಡಲಿಕ್ಕೆ ಬರೋಲ್ಲ. ಎಂಥದ್ದು ಅಂದರೆ ಕೃಷ್ಣ ಎಂಥವನೋ ಅವನ ಕೂದಲು ಅಂಥದ್ದೇ. ಕೃಷ್ಣನಿಗೆ ಪಾದದಿಂದ ತಲೆಯ ತನಕ ಭೇದನೇ ಇಲ್ಲ. ಕೃಷ್ಣ ಅಂದರೆ ಮೂಲ ರೂಪದ ಭಗವಂತನ ಒಂದು ಕೂದಲೇ ಕೃಷ್ಣನಾಗಿ ಬಂದದ್ದು. ಮೂಲ ರೂಪದಲ್ಲಿ ಪದ್ಮನಾಭ ರೂಪ ಏನಿದೆ ಅದರ ಒಂದು ಕೂದಲು ಕೃಷ್ಣ ರೂಪವನ್ನು ಧಾರಣೆ ಮಾಡ್ಕೊಂಡು ಬಂದಿದೆ ಅಂದರೆ, ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಕೃಷ್ಣ ಅಂದರೆ ಪೂರ್ಣ, ನಾವು ಅಪೂರ್ಣ. ನಮ್ಮ ಬೆರಳು ಹೋದರೆ ಹೋದ ಹಾಗೆ, ಕೃಷ್ಣಂದು ಹೋಗೋ ಬೆರಳಿಲ್ಲೇ ಇಲ್ಲ. ನಮ್ಮ ಬೆರಳು ನಮ್ಮ ಕೈ ಹಿಡಿಯುವ ಉಣ್ಣುವ ಕೆಲಸ ಮಾತ್ರ ಮಾಡುತ್ತೆ. ಅವನ ಕೈ ಹಾಗಲ್ಲ, ಏನು ಬೇಕಾದ್ರೂ ಮಾಡುತ್ತೆ. ನಮ್ಮ ಕಣ್ಣು ಬರೀ ನೋಡುತ್ತೆ, ಅವನ ಕಣ್ಣು ಬರೀ ನೋಡಲ್ಲ. ನೋಡುತ್ತೆ, ಕೇಳುತ್ತೆ, ಹೇಳುತ್ತೆ, ಎಲ್ಲ ಕಣ್ಣು ಮಾಡುತ್ತೆ. ಅವನ ಕೂದಲು ಎಲ್ಲ ಮಾಡುತ್ತೆ. ಹದಿನೆಂಟು ದಿನಗಳ ಯುದ್ಧವನ್ನ ಮಾಡಿಸಿದ್ದು ಕೃಷ್ಣ ಅಂದರೆ ಅದು ಭಗವಂತನ ಒಂದು ಕೂದಲು. ಹದಿನೆಂಟು ಅಧ್ಯಾಯಗಳ ಏಳು ನೂರಕ್ಕೂ ಮಿಕ್ಕ ಶ್ಲೋಕಗಳಿಂದ ಭಗವದ್ಗೀತೆಯ ಉಪದೇಶವನ್ನ ಅರ್ಜುನನ್ ಕೊಟ್ಟದ್ದು ಭಗವಂತನ ಒಂದು ಕೂದಲು. ಹದಿನಾರು ಸಾವಿರ ನೂರ ಎಂಟು ಜನರನ್ನ ಮದುವೆ ಆಗಿದ್ದು ದೇವರ ಒಂದು ಕೂದಲು. ಒಂದು ಲಕ್ಷ ಅರವತ್ತು ಸಾವಿರ ಜನ ಗಂಡು ಮಕ್ಕಳು, ಹದಿನಾರು ಸಾವಿರದ ನೂರ ಎಂಟು ಹೆಣ್ಣು ಮಕ್ಕಳನ್ನ ಪಡೆದದ್ದು ಒಂದು ಕೂದಲು. ಕೂದಲೇ ಬಾಲಯೇವ ಬಾಲಕಃ, ಮೂಲ ರೂಪದ ಭಗವಂತನ ಒಂದು ಕೂದಲೇ ಭಗವಂತನಾಗಿ ಬಂದಿದ್ದಾನೆ, ಕೃಷ್ಣನಾಗಿ ಬಂದಿದ್ದಾನೆ ಎಂದ ಮೇಲೆ ಜ್ಞಾನಾನಂದಾತ್ಮಕವಾದ ಕೂದಲದು. ಎಂಥ ಅದ್ಭುತವಾದ ಕೂದಲು, ಅದನ್ನು ವರ್ಣನೆ ಮಾಡ್ತಾರೆ. ದೋಲಾ, ಆ ತೊಟ್ಲು, ದೋಲ ಅಂದ್ರೆ ತೊಟ್ಲು, ವಿಲಾಸ ಚಲಿತಾಲಕ ಶೋಭಿಪಾಲ. ತೊಟ್ಲಲ್ಲಿ ಮಗುನ ಹಾಕಿ ತೂಗುತ್ತಾ ಇದ್ರೆ ಹಣೆ ಮೇಲೆ ಆ ಗುಂಗುರು ಗುಂಗುರು ಕೂದಲು ಆ ಕಡೆ ಈ ಕಡೆ ಹೋಗ್ತಿದ್ರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು.
ಬಾಲಂ ಶುಭಸ್ಮಿತ ಸುಧಾರಸ ಶೋಭಿತಾಸ್ಯಂ. ಆ ತೊಟ್ಲಲ್ಲಿ ಕೃಷ್ಣ ಮಲಗಿದ್ರೆ ಆ ತಾಯಿ ಕೃಷ್ಣನ್ನೇ ನೋಡ್ತಿದ್ಲಂತ. ಯಾಕಂದ್ರೆ ದೇವರ ತುಟಿಯಲ್ಲಿ ಅಮೃತದ ಬಿಂದು ಸೋರ್ತಾ ಇತ್ತಂತೆ. ದಾಸರು ಹೇಳ್ತಾರೆ ನೋಡಿ, ಮುದ್ದು ಸುರಿಯುವ ಮುಖವನ ಕಂಡೆ ಕಂಡೇನೋ ಕೃಷ್ಣ ನಿನ್ನಯ ದಿವ್ಯ ಮಂಗಳ ಮೂರ್ತಿಯ. ನಮ್ಮ ಮಕ್ಕಳು ಗಂಗಾ ಬಾಗಿರ್ತಿ ಸೋರ್ಸ್ಕೊಂಡು ಬಾಯಲ್ಲಿ ಜೊಲ್ಲು ಸೋರ್ಸ್ಕೊಂತಾ ಇದ್ರೆ ಕೃಷ್ಣನ ಬಾಯಲ್ಲಿ ಬರುವ ಜೊಲ್ಲು ಅದು ಅಮೃತದ ಬಿಂದು. ಆ ತುಟಿಯಲ್ಲಿ ಅಮೃತ ತೊಟ್ಟಿಕ್ಕಬೇಕಂತ, ಅಂಥ ತುಟಿ ಅಂತವನು. ಶ್ಯಾಮಂ ಸಮೀಕ್ಷ ಸಮಯಂ ಕಿಲ ಸಮಯಂ ಸ ನೀಲಮೇಘ ಶ್ಯಾಮ, ಒಳ್ಳೆ ಬಾಲರೂಪಿಯಾದ ಕೃಷ್ಣ ಪರಮಾತ್ಮ ಹಾಗೆ ಮಲಗಿ ಕಾಲನ್ನ ಹೀಗೆ ಹೀಗೆ ಆಡಿಸ್ತಾ ಇದ್ದಾನಂತೆ. ತೇನೇ ಕೊಣತ್ ಕನಕನೂಪುರ ಶೋಭಿಪಾದಂ, ಬಂಗಾರದ ಗೆಜ್ಜೆ ಅದರಿಂದ ಶೋಭಿತವಾದ ಪಾದಗಳನ್ನ ಆಡಿಸ್ತಾ ಇದ್ದಾನೆ ಕೃಷ್ಣ ಪರಮಾತ್ಮ. ತಾಯಿಯಾದ ಯಶೋದೆಗೆ ಎಷ್ಟು ನೋಡಿದ್ರೂ ಸಾಲದು. ಅವಳು ಆಗಾಗ ಆಗಾಗ ಕೃಷ್ಣನ ಕೆನ್ನೆಯನ್ನ ಹೀಗೆ ಮುಟ್ಟೋಳಂತೆ. ಗಂಡಂ, ಗಂಡ ಅಂದ್ರೆ ಇದು ಕೆನ್ನೆ, ಗಂಡಂ ವರಾಂಗುಲಿ ದಲೈಲ ಗುಲಾಲಯಂತಿ. ನಿದ್ದೆ ಬಂದಿದೆಯೋ ಇಲ್ಲೋ ನೋಡ್ಲಿಕ್ಕೆ ಆಗಾಗ ಕೃಷ್ಣನ ಕೆನ್ನೆಯನ್ನು ಹೀಗಂದ್ರೆ ಅದು ಅಳ್ಳಾಡ್ತಾ ಇರ್ತಿತ್ತಂತೆ. ಅಷ್ಟು ಒಳ್ಳೆ ಕೆನ್ನೆ ಒಂದು. ಕೃಷ್ಣ ಗಂಡಂ ವರಾಂಗುಲಿ ದಲೈಲ ಗುಲಾಲಯಂತಿ. ಹಾಗೆ ಮಾಡಿದ ತಕ್ಷಣ ಕೃಷ್ಣ ಅಮ್ಮನಿಗೆ ನಂಗಿನ್ನೂ ನಿದ್ದೆ ಬಂದಿಲ್ಲ ಅಂತ ಬಾಯಿ ಬಿಟ್ಟು ಹೇಳ್ತಿರ್ಲಿಲ್ಲಂತೆ, ಮೆತ್ತಗೆ ನಗೋನಂತೆ. ಮಂದಸ್ಮಿತಾ ನನಮತೋ ಪರಿಭಾವಯಂತಿ. ಆ ತಾಯಿಗನ್ಸತ್ತಂತೆ, ಇಷ್ಟೊತ್ತು ತೂಗಿದ್ರು ಇಟ್ಟು ಹಾಳಿದ್ರೆ ಹಾಡು ಹೇಳಿದ್ರು ಈ ಮಗು ಮಲಗಿಲ್ಲ ಅಂದ್ರೆ ಹೊಟ್ಟೆ ತುಂಬಿಲ್ಲ ಅನ್ಸತ್. ಹೊಟ್ಟೆ ತುಂಬಿದ ಮಕ್ಕಳಿಗೆ ಮಲಗು ಅಂತ ಹೇಳಬೇಕಾದ್ದೇ ಇಲ್ಲ. ಕೆಲವು ಮಕ್ಕಳಂತೂ ಹಾಲು ಕುಡಿತಾ ಕುಡಿತಾ ಹಾಗೆ ಮಲಗ್ಬಿಟ್ಟಿರುತ್ತೆ. ಎಲ್ಲ ತಾಯಂದ್ರ ಅನುಭವ ಅದು. ಯಾಕಂದ್ರೆ ನಮಗೆ ಜನ್ಮ ಜನ್ಮಾಂತರದಿಂದ ಗೊತ್ತಿರೋದು ಎರಡೇ, ಒಂದು ಉಣ್ಣೋದು ಮಲಗೋದು, ಉಣ್ಣೋದು ಮಲಗೋದು. ಅದು ಮಗುವಾಗಿ ಬಂದಾಗಲೂ ಹಾಲು ಕುಡಿದ್ವಿ ಮಲಗಿದ್ವಿ, ಹಾಲು ಕುಡಿದ್ವಿ ಮಲಗಿದ್ವಿ. ಹಾಲು ಕುಡಿಯೋದು ಜನ್ಮ ಜನ್ಮಾಂತರದಿಂದ ಪ್ರಾಕ್ಟೀಸ್ ಮಾಡಿರೋದು, ನಿದ್ದೆನೂ ಜನ್ಮ ಜನ್ಮಾಂತರದಿಂದ ಪ್ರಾಕ್ಟೀಸ್ ಮಾಡಿರೋದು. ದೇವರಿಗೆ ಇವೆರಡು ಹೊಸದೇ. ಅವನಿಗೆ ಹಾಲು ಕುಡಿದು ಹೊಸದೇ, ನಿದ್ದೆ ಮಾಡಿಯೂ ಹೊಸದೇ. ಅವನ ಜನ್ಮದಲ್ಲಿ ನಿದ್ದೆ ಇಲ್ಲ ಅವನಿಗೆ, ಅವನು ಹಾಲು ಕುಡಿದು ಅಭ್ಯಾಸವಿಲ್ಲ. ಎರಡು ಅವನದು ಸ್ಪೆಷಲ್ ಪ್ರೋಗ್ರಾಮ್. ಕೃಷ್ಣನಾಗಿ ಬಂದಾಗ ಭೂಲೋಕದಲ್ಲಿ ಅವನದು ಎರಡು ದೊಡ್ಡ ಪ್ರೋಗ್ರಾಮ್, ಒಂದು ಹಾಲು ಕುಡಿಯೋದು, ಇನ್ನೊಂದು ಮಲಗೋದು. ಹೀಗಾಗಿ ಅವರಮ್ಮ ಅನ್ಕೊಳ್ಳೋಂತ, ಇನ್ನೂ ಕೃಷ್ಣಂಗೆ ನಿದ್ದೆ ಬಂದಿಲ್ಲ ಅಂದರೆ ಅವನಿಗೆ ಹೊಟ್ಟೆ ತುಂಬಿಲ್ಲ ಅಂತ ಅನ್ಸಿ ಅವಳಿಗೆ ಅನ್ನಿಸ್ತಿತ್ತಂತೆ, ನಾನೆಂತ ಪೆದ್ದು, ಮಗುಗೆ ಹೊಟ್ಟೆ ತುಂಬ ಹಾಲು ಕೊಟ್ಟು ತೊಟ್ಲಲ್ಲಾಕಿ ತೂಗಬೇಕು, ಇದು ಬುದ್ಧಿವಂತ ತಾಯಿಯ ಲಕ್ಷಣ. ಅರ್ಧಂಬರ್ಧ ಹೊಟ್ಟೆ ತುಂಬಿ ಹೊಟ್ಟೆ ತುಂಬಕ್ಕೆ ಮುಂಚೆ ನಂಗೆ ಕೆಲಸ ಇದೆ ಅಂತ ಮಗುನ್ ತೊಟ್ಲಲ್ಲಾಕಿ ಮಲಗ್ಸಕ್ಕೆ ಹೋಗ್ತೀನಲ್ಲ ಅಂತ ಅನ್ಕೊಳ್ಳೋಳಂತ. ಪರಿಭಾವಯಂತಿ ಸಾಂದ್ರಸ್ತನಸೃತಪಯ ಕಿಲ ಪಾಯಯಂತಿ ನಂದಸ್ಯ ರಾಜ್ಞ ಭವದಿತ್ಯ ಮಹನ್ನಯಂತಿ.
ಅವಳಿಗೆ ಹಗಲು ಹೀಗೆ ಕಳಿತಿತ್ತಂತೆ. ಹೇಗೆ ಕಳಿತಿತ್ತು ಅಂದರೆ, ಕೃಷ್ಣನನ್ನ ಮಲಗ್ಸಕ್ಕೆ ಹೋಗೋದು, ಅವನ ನಿದ್ದೆ ಬರದೇ ಇರೋದು. ಅವಳಿಗೆ ಕೃಷ್ಣಂಗೆ ಹಾಲು ಕುಡಿಸ್ಬೇಕು ಅಂತ ಅವಳ ಸ್ತನದಲ್ಲಿ ಭಗವಂತನಲ್ಲಿ ಭಕ್ತಿ ಉದ್ರೇಕಾಗಿ ಎದೆಯಲ್ಲಿ ಹಾಲು ಸೋರ್ತಿತ್ತಂತೆ. ಆ ಕೃಷ್ಣನನ್ನ ಎತ್ಕೊಂಡು ತೊಡೆ ಮೇಲೆ ಹಾಕೊಂಡು ಹಾಲು ಕೊಡ್ತಾ ಇದ್ಲಂತೆ. ಎಷ್ಟು ಪುಣ್ಯಾತ್ಗಿತ್ತಿ ಇರಬೇಡ, ಎಷ್ಟು ಪುಣ್ಯ ಮಾಡಿದ್ರೆ ಈ ಭಾಗ್ಯ ಸಿಗ್ಲಿಕ್ಕೆ ಸಾಕು. ನಾವು ದೇವ್ರ ಮುಂದೆ ಒಂಚೂರು ಹಾಲು ಸಕ್ಕರೆ ಇಟ್ಟು ನೈವೇದ್ಯ ಮಾಡಿ ನಮ್ಮ ಸಮ ಯಾರು ಅಂತ ಅನ್ಕೊಳ್ತೀವಿ. ಅಂತಹ ಜಗದೊಡೆಯನಾದ ಅತೀಂದ್ರಿಯ ಆಕಾರವುಳ್ಳ ಕಣ್ಣುಗಳಿಗೆ ಕಾಣಿಸದಂತ ಬ್ರಹ್ಮಾದಿಗಳ ಮನದಲ್ಲಿ ತೋರಿ ತೋರದೆಲೆ ಇರುತ್ತಿಪ್ಪ ಜಗನ್ನಾಥ ವಿಠಲನನ್ನ ವರ್ಷದ ಕೂಸು ಮಾಡಿಕೊಂಡು ತೊಡೆ ಮೇಲೆ ಕೂಡಿಸ್ಕೊಂಡು ತನ್ನ ವಕ್ಷಸ್ಥಲದ ಹಾಲನ್ನ ಕುಡಿಸ್ತಾ ಇದ್ದಾಳೆ ಅಂದ್ರೆ ಎಷ್ಟು ಪುಣ್ಯ ಮಾಡಿರ್ಬೇಡ ಈ ನಂದಗೋಪನ ಪತ್ನಿಯಾದ ಯಶೋಧ. ಹಾಲು ಕುಡಿಸ್ತಿದ್ಲು. ಕುಡಿಸ್ತಾ ಇರುವಾಗ ಸ್ವಲ್ಪ ಹೀಗೆ ಕಣ್ಣು ಮುಚ್ಚೋ ಹಾಗೆ ನಾಟಕ ಮಾಡ್ತಿದ್ದ. ಅವನಿಗೆ ಹೊಟ್ಟೆನೂ ತುಂಬಲ್ಲ, ನಿದ್ದೆನೂ ಬರಲ್ಲ. ಅದು ಈ ಅಮ್ಮಂಗೆ ಗೊತ್ತಾಗಿಲ್ಲ. ಸ್ವಲ್ಪ ಹೀಗೆ ಕಣ್ಣು ಮುಚ್ಚೋ ಹಾಗೆ ಮಾಡಿದ್ರೆ ಅವಳು ಅಂದ್ಕೊಳ್ಳೋಳು, ಅಂದ್ರೆ ಹೊಟ್ಟೆ ತುಂಬಿರ್ಬೇಕು, ಇನ್ನು ಮಲಗಿಸ್ಬಿಡೋಣ ಅಂತ ಮತ್ತೆ ಮಲಗಿಸೋದು. ಇದೇ ಕಾರ್ಯಕ್ರಮ, ಮಲಗಿಸೋದು, ಹಾಲು ಕುಡಿಸೋದು, ಮಲಗಿಸ್ ಅವನು ಮಲಗವಲ್ಲ, ಇವ ಹೊಟ್ಟೆ ತುಂಬಲ್ಲ, ಹೀಗೆ ನಡೀತಿತ್ತಂತೆ. ಹಾಲು ಕುಡಿದು ಕುಡಿದು ಕೃಷ್ಣ ಅನ್ಕೊಂಡ, ಆಮೇಲೆ ಏನು ನೀನು ಕೊಡೋ ಹಾಲು ನಂಗೆ ಸಾಲೋದೇ ಇಲ್ಲ, ನಾನೇ ಏನು ಮಾಡಲಿ ವಿಚಾರ ಮಾಡ್ತೀನಿ ಅಂತೇಳಿ ತನ್ನ ಕಾಲು ಬೆರಳನ್ನೇ ಬಾಯಿಗೆ ಇಟ್ಕೊಂಡ್ಬಿಟ್ಟಂತೆ. ನಿನ್ನ ಹಾಲಿಗಿಂತೂ ನನ್ನ ಕಾಲು ಬೆರಳೇ ಚೆನ್ನಾಗಿದೆ ಅಂತ. ಅದ್ಯಾಕೆ ಈ ಕಾಲು ಬೆರಳನ್ನು ಬಾಯಲ್ಲಿ ಇಟ್ಕೊಳ್ಳೋದು ಏನು ಚೆನ್ನಾರಿ? ಏನು ಗೊತ್ತಾ, ಈ ಪುಟ್ಟ ಮಕ್ಕಳು ಮಲಗಿದಾಗ ಆ ಕಾಲು ಬೆರಳು ಬಾಯಿಗೆ ಇಟ್ಕೊಂಡ್ರೆ ಚೆನ್ನ. ವಾದಿರಾಜರು ಕೇಳ್ತಾರೆ, ಕೃಷ್ಣ ಪುಟ್ಟ ಮಕ್ಕಳು ಮಾಡಿದ್ರೆ ಚೆನ್ನ, ನೀನೇನು ಬ್ರಹ್ಮನಿಗೆ ತಂದೆ, ನೀನು ಕಾಲಿನ ಬೆರಳು ಬಾಯಲ್ಲಿ ಇಟ್ಕೊಂಡಿದೀಯಲ್ಲ, ಅದು ಏನಂದ್ರೆ ಯಾಮರ್ತ್ಯ ಅಪ್ಯಭೇದ್ಯಂ ಬ್ರಹ್ಮಾಂಡ ಬಾಂಡಮಭಿನ್ನ ನಖಕೋಟಿ ಮಾತ್ರ ಸ್ವಾಂಗುಷ್ಟ ಪುಟ್ಟ ಸುಭಗಾಂಗುಲಿ ಮಚ್ಚುತಸ್ತಾಂ ಸಂಗೃಹ್ಯ ಚುಂಬತಿ ಶಿಶು ಪ್ರಕೃತಿಶಯಾನ. ಕೃಷ್ಣ ಪರಮಾತ್ಮ ಆ ತನ್ನ ಕಾಲಿನ ಬೆರಳನ್ನ ಕೈಯಲ್ಲಿ ಹಿಡಿದು ಬಾಯಲ್ಲಿ ಇಟ್ಕೊಂಡಿದ್ನಂತೆ. ಏನಿದು ಅಂದ್ರೆ ವಾದಿರಾಜರು ಅದ್ಭುತವಾದ ಕಥೆಯನ್ನ ಹೇಳ್ತಾರೆ. ಕೃಷ್ಣ ಸ್ವಾಭಾವಿಕ ಮಗುವಿನಂತೆ ತೊಟ್ಲಲ್ಲಿ ಮಲಗಿದ್ದಾನೆ. ಆಗ ಅವನಿಗನ್ನಿಸ್ತಂತೆ, ಎಲ್ಲ ಭಕ್ತರು ಬಂದು ಈ ಪಾದವನ್ನು ಮುಟ್ಟಿ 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 ನಮಸ್ಕಾರ ಮಾಡ್ತಾರೆ, ಈ ಪಾದದಲ್ಲಿ ಅದೇನು ಸ್ವೀಟ್ ಇದೆಯೋ ಗೊತ್ತಿಲ್ಲ ಅಂದ್ಕೊಂಡಂತ. ಏನಂದ್ರೆ ಮಧುರವಾದ ಮಿಠಾಯಿ, ನಂದತನೆಯ ಗೋವಿಂದನ ನಾಮ, ಭಗವಂತನ ಪಾದ, ಅದತ್ಯಂತ ಮಧುರ. ಹೀಗಾಗಿ ಬಂದ ಬಂದ ಭಕ್ತರೆಲ್ಲ ಇವತ್ತು ನೀವು ನೋಡ್ಬೋದು, ಪಂಡ್ರಾಪುರದಲ್ಲಿ ಹೋದವರೆಲ್ಲ ಭಗವಂತನ ಪಾದಕ್ಕೆ ಮುತ್ತಿಕ್ಕಿ ಇಕ್ಕಿ ಇಕ್ಕಿ ತಲೆಯನ್ನು ಗಟ್ಟಿಸಿ ಗಟ್ಟಿಸಿ ದೇವರು ಬೆರಳೇ ಸವದೋಗ್ಬಿಟ್ಟಿದೆ. ನೀವು ಸರಿಯಾಗಿ ನೋಡಿ, ಅಲ್ಲಿ ಬೆರಳೇ ಕಾಣಲ್ಲ, ಅಟ್ಟು ದೇವರ ಪಾದಕ್ಕೆ ತಲೆಯನ್ನು ಗಟ್ಟಿಸಿದ್ದಾರೆ.
ದೇವ್ರಿಗನ್ನಿಸ್ತು, ಯಾರು ಬಂದು ನನ್ನ ಕೈ ಹಿಡಿಯೋದಿಲ್ಲ, ನನ್ನ ಮುಟ್ಟೋಲ್ಲ, ಬರೀ ಪಾದಕ್ಕೆ ಹಿಡ್ಕೋತಾರಲ್ಲ, ಏನಿದೆ ಈ ಪಾದದೊಳಗೆ ನೋಡಬೇಕು ಅಂತ ಅನ್ಕೊಂಡಂತೆ. ಯಾವ ಅವತಾರದಲ್ಲೂ ಆಗಲಿಲ್ಲ, ಮತ್ಸ್ಯಾವತಾರದಲ್ಲಿ ಆಗಲಿಲ್ಲ, ಕೂರ್ಮಾವತಾರದಲ್ಲಿ ಆಗಲಿಲ್ಲ, ನರಸಿಂಹಾವತಾರದಲ್ಲಂತೂ ಯಾವಾಗ ಬಾ ಕಾಲು ಬಾಯಿಗೆ ಬೆರಳಿಟ್ಕೊಂಡ್ರಿ ಏನ್ ಚೆನ್ನ ಆಗಾಗ್ಲಿಲ್ಲ. ಈ ಕೃಷ್ಣಾವತಾರದಲ್ಲಿ ಸ್ವಲ್ಪ ಟೈಟ್ ಶೆಡ್ಯೂಲ್ ಇಲ್ಲಂತೆ, ಸ್ವಲ್ಪ ಫ್ರೀ ಇದ್ನಂತೆ. ಈಗ ಯಾರು ಆ ಕಡೆ ಈ ಕಡೆ ನೋಡ್ದ ಯಾರೂ ಇಲ್ಲ, ಹಾಗಾದ್ರೆ ಈಗ ನೋಡ್ಬಿಡೋಣ ಅಂತ ಬಾಯೊಳಗೆ ಆ ಬೆರಳಿಟ್ಕೊಂಡಂತೆ. ಏನು ಅದ್ಭುತವಾದ ರುಚಿ ಅಂತ ಅದು ವರ್ಣನೆ ಮಾಡ್ತಾ ಇದ್ದಾರೆ. ಈ ರುಚಿ ಇರೋದ್ರಿಂದಲೇ ಎಲ್ಲ ಭಕ್ತರು ಈ ಪಾದಕ್ಕೆ ಹಿಡಿತಾ ಇದ್ದಾರೆ. ವಾದಿರಾಜರಂದ್ರು, ಚಿಕ್ಕೋರು ಪುಟ್ಟ ಮಕ್ಕಳು ಮೂರು ತಿಂಗಳು ಆರು ತಿಂಗಳು ತೊಟ್ಲಲ್ಲಿ ಮಲಗಿದಾಗ ಬಾಯೊಳಗೆ ಬೆಟ್ಟಿಟ್ಕೊಂಡ್ರೆ, ಈ ಕಾಲು ಬೆಟ್ಟಿಟ್ಕೊಂಡ್ರೆ ಚೆನ್ನ, ನೀ ಇಟ್ಕೊಳ್ಳೋದೇನು ಚೆನ್ನ, ಯಾಕೆ ನಾ ಯಾಕೆ ಇಟ್ಕೋಬಾರ್ದು ಅಂದ ಕೃಷ್ಣ. ವಾದಿರಾಜರಂತಾರೆ, ದೊಡ್ಡವ್ರು ಇಟ್ಕೊಂಡ್ರೆ ಏನು ಚೆನ್ನ, ಈ ಅರವತ್ತೆಪ್ಪತ್ತು ವರ್ಷದವರು ವಯಸ್ಸಾದಾಗ ಏನೋ ಸಣ್ಣ ವಯಸ್ಸಿನಲ್ಲಿ ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿ ದೊಡ್ಡವರಾದ ಬಾಯಲ್ಲಿ ಬೆರಳು ಇಟ್ಕೊಂಡ್ರೆ, ಹದಿನಾಲ್ಕು ಲೋಕಕ್ಕೆ ದೊಡ್ಡವರಿಗೆಲ್ಲ ದೊಡ್ಡವ ನೀನು. ಏನಂದ್ರೆ ಅಡ್ಡ ಬಿದ್ದ ಜನರ ವಿಡ್ಡೂರಗಳ ಕಳೆದು ದೊಡ್ಡವರ ಮಾಳ್ಪ ಸಿರಿ ವಿಜಯ ವಿಠಲ ನೀನು, ಎಲ್ಲ ದೊಡ್ಡವರಿಗೂ ದೊಡ್ಡವ, ನೀನು ಬಾಯಲ್ಲಿ ಬೆರಳಿಟ್ಕೊಂಡ್ರೆ ಏನ್ ಚೆನ್ನ ಅಂತ. ಅದಕ್ಕೆ ಅವನಂತಾನ ಕೃಷ್ಣ, ನನ್ನ ಬೆರಳು ಯಾವ ಕಾಲಕ್ಕೂ ಚೆನ್ನಾಗೇ ಇರುತ್ತೆ, ನಾ ಏನು ಮಾಡಿದ್ರು ಚೆನ್ನ. ಈ ದುಡ್ಡಿರೋರು ನೋಡ್ರಿ, ಏನ್ ಮಾಡಿದ್ರು ಚೆನ್ನ, ದುಡ್ಡಿರೋರು ಏನ್ ಮಾಡಿದ್ರು ಚೆನ್ನ. ದುಡ್ಡಿಗೆ ಅಭಿಮಾನಿಯಾದ ಲಕ್ಷ್ಮಿಯನ್ನೇ ತನ್ನ ಅಧೀನ ಮಾಡ್ಕೊಂಡಿರೋದ್ರಿಂದ ಅವನೇನ್ ಮಾಡಿದ್ರು ಚೆನ್ನ, ಅವನು ಏನ್ ಕೊಟ್ಟರು ಅದೇ ಒಂದು ಒಂದು ಸೌಂದರ್ಯ. ಸಂಗೃಹ್ಯ ಸುಂಬತಿ ಶಿಶು ಪ್ರಕೃತಿ ಶಯಾನ, ಸ್ವಾಭಾವಿಕ ಮಗುವಿನಂತೆ ಕೃಷ್ಣ ಪರಮಾತ್ಮ ಆ ಬೆರಳನ್ನ ತನ್ನ ಬಾಯಲ್ಲಿ ಇಟ್ಕೊಂಡಿದ್ದಾನೆ.